ನಾವು ಮಿಡಲ್ ಕ್ಲಾಸ್ ಜನ, ಯಾವತ್ತು ಯಾವ್ದ್ರ ಮೇಲೆ ಆಸೆ ಪಡಬಾರ್ದು, ಎಲ್ಲ ಗೊತ್ತಿದ್ರು ಪ್ರೀತಿ ಮಾಡಬಾರ್ದು.
ಏನಂತೀರಾ ಅಷ್ಟೇ.
ದಾರಿಯಲ್ಲಿ ಸಿಕ್ಕಳು, ನನ್ನ ನೋಡಿ ನಕ್ಕಳು, ಅವಳಿಗೀಗ ಮೂರು ಮಕ್ಕಳು.
ಇನ್ನೊಂದ್ಸರಿ ಆ ಥರ ಕಾಮೆಂಟ್ಸ್ ಕೊಡೋದಾದ್ರೆ ಸರಿ ಇರಲ್ಲ, ನಿಮ್ ಕೆಲಸ ನೋಡ್ಕೊಳ್ಳಿ.
Welcome to Udal Durga YouTube channel. ನಾವು ಬಂದು ಮಾಡ್ತಾ ಇದೀವಿ ಇವತ್ತು ಹೊಸ ರೆಸಿಪಿ ಎಗ್. ಏನು ಅಭಿಷೇಕ?
ಎಸ್.
ಎಗ್ ಎಗ್ ಕರಿ ಅಲ್ಲ,
ಕರಿ.
ಬಿಳಿ ಬಿಳಿ.
Egg fry. ಇದನ್ನ ಚಪಾತಿ ಊಟ ತಿನ್ನಕ್ಕೆ ತುಂಬಾ ಟೇಸ್ಟ್ ಇರುತ್ತೆ.
ಇವ ನೋಡ್ರಿ ಅಭಿಷೇಕ್ ಅಂತಂದ ನಮ್ ದೋಸ್ತ, ನಮ್ ಕುಚ್ಚುಕ. ಇವೆಲ್ಲ ನಮ್ ಕುಕ್ ಮಾಡ್ಕೊಡ್ತಾನ. ಇವ ವಸಂತ.
ನಾನೇನ?
ಇವ ಏನಿಲ್ರಿ, ಸುಮ್ನ ಹಂಗ ದಂಡ ಪಿಂಡ ಅಂದಂಗ ಅವಾಗ ಅವಾಗ ಬರ್ತಿರ್ತಾನ ಉಣ್ಣಕ್ ನಮ್ ರೂಮಿಗೆ.
ನಾವೆಷ್ಟೇ ಆದ್ರೂ ಬಡೂರು ಬಡೂರು ಕಣೋ.
ಚಂದನ್ ಬೈ ಮಕ್ಕೊಂದನ್ರಿ.
ಜಿಮ್ ಮಾಡ್ಕೊಂಡ.
ಏ ಚಂದನ್, ಆಯನ್ನು ಆಯನ್ನ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.
ಇವ ಪ್ರತಾಪ್ ರೀ.
ಮಾಡಂದ್ರೆ
ಹೊಸ ಪಿಕ್ಚರ್ ಬಂದ್ ನೋಡ್ರಿ, ನಮ್ಮೆಲ್ಲ ರಿಲೀಸ್ ಮಾಡೋದು. ಇವ ನೋಡ್ರಿ ಹೇಳತನ್ರಿ ಎಲ್ಲ.
ಫಸ್ಟ್ ಉಳ್ಳಾಗಡ್ಡಿ, ಆಮೇಲೆ ಕತಮ್ ಕತಮ್ ಕಡ್ಡಾಡ್ಸುದು. ಉಳ್ಳಾಗಡ್ಡಿ ಫ್ರೈ ಆಗ್ಬೇಕು. ಫ್ರೈ ಆಗೋ ಮಟ್ಟ ಫ್ರೈ ಮಾಡಿ ಉಳ್ಳಾಗಡ್ಡಿನ ಫ್ರೈ ಮಾಡ್ತಿದ್ದೀವಿ.
ಇದು ಚೆನ್ನಾಗಿ ಫ್ರೈ ಆಗ್ಬೇಕು. ಈ ತರ ಹಸಿ ಹಸಿ ಇರಬಾರ್ದು, ಎಲ್ಲ ಕೆಂಪಾಗೋವರೆಗೂ ಫ್ರೈ ಮಾಡ್ಬೇಕು.
ಇರಬಾರ್ದು. ಚೆನ್ನಾಗಿ ಫ್ರೈ ಮಾಡಿ ಮಾಡಿ.
ಫಸ್ಟ್ ಈ ತರ ಎಲ್ಲ ಸಿಪ್ಪೆ ಎಲ್ಲ ಅದ್ರ ಸುಲಿದು ಈ ಸೈಡ್ ಗಿಡ ಸೈಡ್ ಎಲ್ಲ ಹಾಕೋಬೇಕು. ನಮ್ಗೆ ಯಾರಿದ್ದಾರೆ, ದುಡಿಬೇಕು, ತಿನ್ಬೇಕು, ಇರ್ಬೇಕು, ಇಷ್ಟೇ ಜೀವನ.
ಎಂಗೇಜ್ಮೆಂಟ್ ಆಗೈತ್ರಿ.
ನಿನ್ನ ಮನ್ಸು ದೊಡ್ಡದು, ನೀನು ಆ ಥರ.
ನೊಂದ ಜೀವಕ್ಕೆ ಸಾಥ್ ಕೊಟ್ಟ ದೋಸ್ತರು.
ದೋಸ್ತ ವಸಂತ, ಇಲ್ಲಿ ನೋಡಿಲ್ಲ, ನಿಂಗ ನಿಮ್ ಗುಡಿ ಕೈ ಕೊಟ್ಟಿರ್ಬೋದು, ನಾವು ದೋಸ್ತರು ನಾವು ಕೈ ಕೊಡಂಗಿಲ್ಲ.
ನಾನು ಇನ್ನ LKG ನಾನು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕಲ್ಲ ಈಗ. ಸ್ವಲ್ಪ ಸ್ವಲ್ಪನೇ ಖಾರ, ಸ್ವಲ್ಪ ಸ್ವಲ್ಪನೇ ಉಪ್ಪು, ಒಂದು ಮುದ್ನಲ್ಲಿ ಖಾರ. ಇದು ಅಚ್ಚ ಖಾರದ ಪುಡಿ.
ಅಡುಗೆ ಮಾಡೋದೆಲ್ಲ ಇದು.
ಹೊಸ ಚಾನಲ್ ಮಾಡಿಲ್ಲ ಅದಕ್ಕೆ. ಇವನರಿ ನಮ್ ರೂಮ್ ಎಲ್ಲ ಏನ್ ಕುಕ್ ಬೇಕಾಗಿದ್ರಿ ಇವನ್ನೆಲ್ಲಾ ಕುಕ್ ಮಾಡ್ತಾನ್ರಿ. ನಾವೇನ್ರಿ ಸುಮ್ ತಿನ್ನೋದು ತೊಳೆಯೋದು, ಅದು ತೊಳೆದು ತೊಳೆದಂದ್ರ ಅರ್ಧ ಊಟ ಮಾಡ್ಕೊಂಡು ತೊಳೆ ಬಿಡ್ತೀವಿ.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು. ಇದು ಹರ್ಸಿನ ಪುಡಿ.
ಅರ್ಶಿನ ಪುಡಿ ಅಲ್ಲ, ಅರ್ಶಿನ ಪುಡಿ.
ಅರ್ಶಿನ.
ಅಷ್ಟು ಅಚ್ಚ ಖಾರದ ಪುಡಿ.
ಸ್ವಲ್ಪ ಹಾಕ್, ಮತ್ತೆ ಉರಿಯಕ್ಕೆ ಸ್ಟಾರ್ಟ್ ಆಗಿತ್ತು ಅದ.
ಮತ್ತೆ ಬಂದೇ ಬರ್ತಾನೆ.
ಆಗ್ಲಾ ಇದನ್ನ ಪೀಸ್ ಪೀಸ್ ಮಾಡ್ಲಾ ಸಣ್ಣದಾಗಿ?
ನೀನ್ ಸಣ್ಣಗೆ ಹೆಚ್ಚನ.
ತುರತ್ನ ಹೆಚ್ಚ ನೋಡ್ರಿ, ಇವಾಗ ನೆಚ್ಕೋಬೇಕು ತುರತ್ನಾಗ.
ಇದು ಈ ತರ ಫ್ರೈ ಮಾಡಬೇಕು. ಫ್ರೈ
ಇಲ್ಲಿ ನೋಡ್ರಿ, ಇಲ್ಲಿ ಒಳಗಡೆ ಈರುಳ್ಳಿ ಹಾಕಿದ್ರಲ್ಲ, ಅದನ್ನ ಎಣ್ಣೆ ಒಳಗ ಸ್ವಲ್ಪ ಚೆನ್ನಾಗಿ ಬೇಯ ಮಾಡ್ಕಂದ್ರ ಕುದಿಯ ಮಾಡ್ಕೊಂಡ್ ಬಿಡ್ಬೇಕ. ಅಂದ್ರ ಪೂರ್ತಿ ಅದೇನ್ ಇದಾಗ್ತೈತಿ, ಕರ್ಕಲಾಗಂಗ್ ಬಿಡ್ಬಾರ್ದ. ಸ್ವಲ್ಪ ಅಲ್ಲಿ ಬೇಕಾದ್ರೆ ಹೀಟರ್ ಇರ್ತೈತಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕ, ಕಡಿಮೆ ಮಾಡ್ಕೋಬೇಕ.
ಕೈಲಿ ಇಚ್ಗಾಡ್ಬಿಡು.
ನೋಡ್ರಿ.
ವಾಸನೆ ವಾಂತಿ ಬರೋ ತರ ಆಗ್ತದೆ.
ಇವ ಎಷ್ಟ ನೋಡ್ರಿ ಎಕ್ಸ್ಪೀರಿಯನ್ಸ್ ಮನುಷ್ಯ. ಗೈಸ್, ನಾರಿಂತ ಡೈಲಿ ಲಾಗ್ ಮಾಡ್ತೀವ್ರಿ, ಇದ ಚಾನಲ್ ಹಾಕ್ತಿರ್ತೀವಿ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ.
ದೊಡ್ಡ ಸಾಹೇಬ ಆಗ್ತಾನೆ, ಈ ಸೂರ್ಯವಂಶದ ಕೀರ್ತಿನ ಬೆಳೀತಾನೆ ಅಂತ ಅನ್ಕೊಂಡಿದ್ದೆ. ನಾನು ಅನ್ಕೊಂಡಿದ್ದೇನಾದ್ರೂ ಆಗೈತಾ? ಆಗ್ತದಾ?
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ, ನೀಗಿರ್ಕೊಂಬಿಟ್ಟಾನು.
ನಮ್ ವಸಂತ ಬಾಳ ಚೆನ್ನಾಗಿ ಡೈಲಾಗ್ ಹೇಳ್ತಾನ್ರಿ ಸಿಚುವೇಶನ್ ತಕ್ಕಂಗ.
ಒಟ್ ರೀಲ್ಸ್ ನೋಡಿರ್ತಾನ.
ಕಾಲಿಗೆ ಆದ ಗಾಯ ನಡೆಯುವುದನ್ನು ಕಲಿಸುತ್ತದೆ, ಮನಸ್ಸಿಗೆ ಆದ ಗಾಯ ಬದುಕುವುದನ್ನ ಕಲಿಸುತ್ತದೆ.
ಈಗ ಹೇಳ್ಕೊಂಡೆ ಎಲ್ಲಾ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ದಾರಿಯಲ್ಲಿ ಸಿಕ್ಕಳು, ನನ್ನ ನೋಡಿ ನಕ್ಕಳು, ಅವಳಿಗೀಗ ಮೂರು ಮಕ್ಕಳು.
ಪರವಾಗಿಲ್ಲ ಬಿಡಿ, ಎಲ್ರು ನನ್ ನೋಡಿದ್ರೆ ಇದೇ ಹಾಡಾಡೋದು.
ನಮ್ಮಂತರು ಬದುಕ ದಾರಿ ನೋಡ್ಬೇಕು, ಅದು ಬಿಟ್ಟ ಅದು ಇದು ಅಂತ ಹೋದ್ರೆ. ಜಿಮ್ ಮಾಡಿದೀನಿ, ಆದ್ರೆ ಏನ್ ಇಂಪ್ರೂವ್ಮೆಂಟ್ ಇಲ್ಲ ಇವತ್ತು.
ಇನ್ನ ಗತಿ ಇಲ್ಲ ಇವನ್ಗೆ, ಜಿಮ್ಗೆ ಹೋಗಿದ್ನಂತೆ.
ಇಲ್ಲಿ ಪರಿಚಯ ಇದ್ರ ಯಾರು ಲಾಗ್ ನೋಡತ್ತಿರಲ್ಲ, ವಸಂತ ಅಣ್ಣ ಬಂದ್ರ ಸುಮ್ನೆ ಸೈಡ್ ಕೂಡ ಸೈಡ್ ಹೋಗ್ಬಿಡ್ರಿ. ಯಾಕಂದ್ರೆ ಇವತ್ತಿಂದ ಜಿಮ್ ಹೊಂಟ್ರ ಫುಲ್ ಎದಿ ಉಬ್ಬಿಸ್ಕೊಂಡ್ ಬರ್ತಾರ ಅವ್ರು. ಇವ ನೋಡ್ರಿ, ನಮ್ ರೂಮ್ ದಾಗ ಸ್ಮಾರ್ಟೆಸ್ಟ್ ಬಾಯ್ ಅಂದ್ರ ಚಂದನ್ ರೀ. ನೋಡ್ರಿ ಹೆಂಗ ಅದಾನ.
ಇವತ್ತು ಇನ್ನೇನ್ರಿ ಮಾಡಬಾರ್ದಾಗಿತ್ತು, ನಾ ಹಿಂಗ್ ಶೋಲ್ಡರ್ ತಾಕ್ಬಾರ್ದಾಗಿತ್ತು ನಮ್ಮ ವಸಂತ ಅಣ್ಣಾರಿಗೆ. ಆಕಸ್ಮಿಕವಾಗಿ ಮತ್ತೆ ಏನಾರು ಬರಲ್ಲ, ತಾಕ್ಬಿಡ್ತೀರಿ.
ಇನ್ನೂ ತಾಗ್ಸ್ಯಾನ ಅಂತ.
ನೀ ತಳ ಹೋಲಕತ್ ಬಿಡು, ಕರೆಕ್ಟ್ ಕೂತ್ ಮಾತಾಡ.
ಕ್ಯಾಮ್ರಾ ಕಡೆ ತರಬೇಡ್ರಿ ಬೈ.
ಪ್ರೀತಿ ಅಂದ್ರೆ ಏನು? What is the love?
ತೀಟೆ ತೀಟೆ ತೀಟಿ ಅಂತಾರಲ್ಲ ಅದ.
ನನ್ನ ಪ್ರಕಾರ ಪ್ರೀತಿ ಅಂದ್ರೆ ತಮ್ಮ ಖುಷಿನ ತ್ಯಾಗ ಮಾಡಿ ಮಕ್ಕಳು ಚೆನ್ನಾಗಿರ್ಬೇಕಂತಲ್ಲ, ಅದು ಪ್ರೀತಿ. ಇವು ಮಕ್ಕಳಾಗ್ತಾವ ಅಂತಂದ್ರೆ ಇವು ಬರ್ತಾ ಬರ್ತಾ ಆದ್ರೆ ದೊಡ್ಡವ್ರಾಗ್ತಾ ಕಳ್ಳನ್ ಮಕ್ಕಳಾಗಿ ಬಿಡ್ತಾರೆ.
ಏ ಚಂದನ್, ನೀ ಅಂತ.
ಬಡ ಹರಾಮಿ ಹೋ ಬೇಟಾ.
ನೋಡ್ರಿ, ಕೊನೆಗೂ ಎಗ್ ಕರಿ ರೆಡಿ ಆತ.
ಟೇಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅದು. ಯಾಕಂದ್ರೆ ಅವ್ರು ಮಾಡ್ಯಾರ ಅಂದ್ಮೇಲೆ ಇರ್ಲೇಬೇಕಲ್ವಾ. ಅಭಿಷೇಕ್ ಮಾಟ್ ಅವರು ಇದೆಲ್ಲ ಅವ್ರೇ ಇವ್ರೇ.
ನಮ್ ವಸಂತ್ ರೀ, ವಸಂತ ಬಗ್ಗೆ ಒಂದ ಒಂದ್ ಮಾತು ಹೇಳ್ಬೇಕಂದ್ರ ಚೋಟ್ ಮುಂದ ಹೊಡ್ತಂಬ ಉಂಡ್ ಅಂದಂಗ್ರಿ ಇವ.
ಎಷ್ಟು ಉರ್ಕನರು, ನಾನೆಲ್ಲರ ನಡ್ಕೊ ಬರ್ತಾ ಇದ್ರೆ ಗಾಂಡು ಅಂತಾರೆ.
ನಾವ್ ಯಾವಾಗ್ಲೂ ಒಂದ ಕಡೆ ಇರ್ತೀವ್ರಿ. ಇವ ನಮ್ ಅಭಿರಿ, ನಮ್ ವಸಂತ್ ರೀ, ನಾ ರೀ. ಆದ್ರ ಜಗಳ ಮಾಡೋದ್ ಮಾತ್ರ ಅನ್ಲಿಮಿಟೆಡ್ ರೀ. ಇವ್ರ ಜೊತೆ ನಮ್ ಚಂದನ್ ರೀ.
ಅವ ಅವ್ರ ಊರಿಂದ ಒಂದ್ ಡಜನ್ ಒಂದ್ ಎರಡ ಒಂದ್ ಬಾಯ ಅಂತಂದನ್ರಿ.
ಬಾಳ ಕಾಲ ಬಿಡು, ಒಟ್ಟ ದೋಸ್ತ್ರಿ ನಮಗವ.
ದೋಸ್ತ
ಆಕ್ಚುಲಿ ನನಗೆ ಅಣ್ಣನೇ ಇಲ್ಲ, ಆದ್ರೆ ನನಗೆ ದುರ್ಗಪ್ಪನೇ ಎಲ್ಲ ಅಣ್ಣ ಎಲ್ಲ.
ಹೆಂಗ್ ಹಿಂಗ್ ಮಾಡಿ ನಮ್ಮ ಹುಡುಗಿಲ್ಲ ನೀನು.
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ, ನೀಗಿರ್ಕೊಂಬಿಟ್ಟಾನು.
ಈ ಟೇಸ್ಟು ಸೂಪರ್ ಆಗಿದೆ ಇದು. ನಾವು ಮಿಡಲ್ ಕ್ಲಾಸ್ ಜನ ಯಾವತ್ತು ಯಾವ್ದ್ರ ಮೇಲೆ ಆಸೆ ಪಡಬಾರ್ದು, ಎಲ್ಲ ಗೊತ್ತಿದ್ರು ಪ್ರೀತಿ ಮಾಡಬಾರ್ದು.
ವಾವ್,
ಇದು ಒಂಥರ ಚೆನ್ನಾಗಿದೆ ಅಂತ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾ ಹೇಳಿದೆ.
ಅದ್ರಾಗು ಹೆಣ್ಣು ಹೊಣ್ಣು ನಮ್ ಕಡೆ ಮಿಡಲ್ ಕ್ಲಾಸ್ ಜನ ಇದು ಹೆಂಗಂದ್ರ ಹೆಣ್ಣು ಹೊಣ್ಣು ಮಣ್ಣು ತಾವಾಗೆ ನಮ್ ಕಡೆ ಬರ್ಬೇಕು, ನಾವು ಅವ್ರ ಕಡೆ ಹೋಗ್ಬಾರ್ದು.
ನೋಡ್ರಿ. ಇದ್ಯಾವ್ದು ಧ್ರುವ ಸರ್ಜನ್ ಪಿಕ್ಚರ್ ಎಲ್ಲ ಹೊಡ್ದನಪ್ಪ.
ಸಾಕಲ್ಲ.
ಡಾಲಿ ಪ್ರಕಾರ ಇದು ಧ್ರುವ ಸರ್ಜನ್ ಪ್ರಕಾರ, ಡಾಲಿ ಪ್ರಕಾರ ಹೆಣ್ಣು ಹೊಣ್ಣು ಮಣ್ಣು ಅದು ಯಾವ ಯಾವ ದಾರಿಲಾದ್ರೂ ಪಡ್ಕೋಬೇಕು. ಇದು ಡಾಲಿ.
ಅರ್ಜುನ್ ರೆಡ್ಡಿ.
ಎಲ್ಲ ಪಡ್ಕೊಳಕಂತೆ ಫಸ್ಟ್ ಹೊಡ್ಕೊಳೋದ್ ಬಿಡು. ನೋಡ್ರಿ, ಫ್ರೆಂಡ್ಶಿಪ್ ಒಳಗ ನನ್ನ ಅನುಭವದ ಒಂದ್ ಮಾತು ಹೇಳ್ತೀನಿ, ಕೇಳಿಸ್ಕೊರಿ. ಏನಂತಾರಲ್ಲ, ಫ್ರೆಂಡ್ ಖುಷಿಗೋಸ್ಕರ ಪ್ರೀತಿ ತ್ಯಾಗ ಮಾಡ್ಬೇಕಂತ, ಪ್ರೀತಿಗಾಗಿ ಫ್ರೆಂಡ್ ನ ತ್ಯಾಗ ಮಾಡಬಾರ್ದಂತ. ಸೊ ಆ ತರ ಒಂದ್ ಬಾಂಡಿಂಗ್ ನಮ್ದು, ಅದನ್ನ ನಂಬ್ಕೊಂಡು ಇದ್ ಮಾಡೋರು ನಾವು. ನಮ್ಮ ಹುಡುಗರಿಗೆ ಹುಡುಗಿಕ್ಕಿಂತ ದೋಸ್ತಿ ಮ್ಯಾಗ ಬಾಳ ಅಟ್ಯಾಚ್ಮೆಂಟ್ ಇರ್ತೈತಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಯಾಕಂದ್ರ 12 ಗಂಟೆಗೆ ಫೋನ್ ಮಾಡಿದ್ರ ರಿಸೀವ್ ಮಾಡಿ ಮಾತಾಡೋ ದೋಸ್ತ, ಹುಡುಗಿ ಅಲ್ಲ. ಈ 12 ಗಂಟೆಗೆ ಫೋನ್ ಮಾಡಿದ್ರ ಅವು ಬ್ಯಾರೆ ರೀ.
No comments, no comments.
ಅವು ಬಿಜಿ ಇರ್ತಾವ್ರಿ, ಮತ್ತೇನಾದ್ರು ಬ್ಯಾರೆ ಬರ್ತಾವ. ಸುಮ್ ನಾವೆಲ್ಲ ಯಾಕ್ರಿ?
ಈ ತರ ಚೈಲ್ಡ್ ಆಟಗಳೆಲ್ಲ ನಮ್ಮ ಹತ್ರ ಇಟ್ಕೊಬೇಡಮ್ಮ.
ಅಡಿಗೆ ಅಂತ ರೆಡಿ ಆಗೈತ್ರಿ, ಇನ್ನು ಊಟ ಮಾಡೋದು ಒಂದ ಬಾಕಿ ಐತಿ. ಎದನಲ್ರಿ ಇವ ನಮ್ ತಮ್ರಿ ಇವ ಯಾಯನು.
ಯಾವಾದ್ರ ಒಂದ್ ಚಲೋ ಸಾಂಗ್ ಹೇಳಿ, ಸಾಂಗ್ ಆಡ್ಬೇಕು.
ಆಡ್ ಚಲೋತ್ ಗಂಟು ಚಲೋ. ನೋಡ್ರಿ, ಇವ ಫೈನಲಿ ಅಡಿಗೆ ಅಂತ ಎಲ್ಲಾ ರೆಡಿ ಆಗೈತಿ, ನಿಮ್ ಕಾಣ್ತಾ ಇರ್ಬೋದು. ಉಳ್ಳಾಗಡ್ಡಿ ಹಚ್ಚನ್ರಿ ಇವ, ಈ ಕಡೆ ಎಗ್ ಕರಿ ಐತಿ, ಮತ್ತ ಇಲ್ಲಿ ಚಪಾತಿ ಅದಾವ್ರಿ.
ಹೇಳಪ್ಪ ತಮ್ಮ, ಹೇಳ ಮನ್ಯ ಮಾಡತವ್ ಈಗ ತತ್ತಿ ಪಲ್ಯ ಮಾಡಿ.
ಈ ಚಪಾತಿ ರೀ, ಚಪಾತಿ ಏನು ಒಂದು ಗೊತ್ತಾಗಲಾಗತ್ರಿ, ಅಷ್ಟು ಇದಾಗ್ಯಾವು.
ಹಾ.
ತಗೋ ತಗೋ ತಗೋ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.